ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಸಬ್ಬಸಿಗೆ ಪಲ್ಯ ಮೊಳಕೆ ಕಾಳು ಹಾಕಿ ಮಾಡತ್ತೀನಿ ರೀ. ನೋಡೋಣ ರೀ ಹೆಂಗೆ ಮಾಡೋದ. ಸಬ್ಬಸಿಗೆ ಪಲ್ಯ ತೊಗೊಂಡೇನಿ ರೀ. ಸೋಸಿ ತೊಳೆದ ಸಣ್ಣ ಕಟ್ ಮಾಡ್ಕೊಂಡೇನಿ ರೀ ಅದನ್ನೆಲ್ಲ. ಈಗ 1-2 ಸ್ಪೂನ್ ಎಣ್ಣೆ ಹಾಕೊಂಡ ಒಂದು ಪ್ಯಾನ್ಯಾಗ ಒಗ್ಗರಣೆ ಹಾಕೋಬೇಕ್ರಿ. 2 ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೇನಿ ರೀ. 4 ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡೇನಿ ರೀ. ಮೆಣಸಿನ್ಕಾಯಿ ಹೆಚ್ಚು ಕಡಿಮೆ ಹಾಕೋಬೋದು ರೀ. ಸ್ವಲ್ಪ ಖಾರ ಆದ್ರೆ ರುಚಿ ಆಗ್ತೈತೆ ರೀ ಅದು. ಒಂದು ಬಟ್ಲು ಮೊಳಕೆ ಕಾಳು ಅದಾವೆ ರೀ. ಮಡಿಕೆ ಕಾಳು ಅದು ಅದಾವೆ ರೀ. ಮೊಳಕೆ ಕಾಳು, ಹೆಸರು ಕಾಳದೂ ಹಾಕೋಬೋದು ರೀ. ಹಾಕಿ ಒಗ್ಗರಣೆಗೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಉಪ್ಪು ಹಾಕೊಂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಅವೆಲ್ಲ ಸ್ವಲ್ಪ ಬೆಂದಂಗೆ ಆಗ್ಬೇಕ್ರಿ. ಅವಾಗ ತಕ್ಕೋಬೇಕಾಗ್ತದೆ. ಇದು ಮಾಡ್ಬೇಕ್ರಿ, ಸರಿಯಾಗಿ ಬೇಯಬೇಕ್ರಿ ಅದ್ರಾಗ. ಸಬ್ಬಸಿಗೆ ಪಲ್ಯ ಕಟ್ ಮಾಡಿ ಇಟ್ಟಿದ್ದೀವಿ ರೀ, ಅದನ್ನ ಹಾಕೊಂಡು ರೀ. ತೊಳೆದ ಕಟ್ ಮಾಡೇನ್ರಿ ಎಲ್ಲ, ಸೋಸಿ ತೊಳೆದು ಕಟ್ ಮಾಡೇನಿ ರೀ. ಸಣ್ಣ ಕಟ್ ಮಾಡ್ಕೋಬೇಕ್ರಿ, ಭಾಳ ದಪ್ಪ ಮಾಡಬಾರ್ದು. ಸಬ್ಬಸಿಗೆ ಪಲ್ಯ ಮೊಳಕೆ ಕಾಳು ಆರೋಗ್ಯಕ್ಕೆ ಭೀ ಭಾಳ ಚಲೋ ರೀ. ಒಗ್ಗರಣೆಗೆ ಹಂಗೆ ಸ್ವಲ್ಪ ಕೈ ಆಡ್ಸ್ಕೋಬೇಕ್ರಿ. ಸ್ವಲ್ಪ ಬಾಡ್ದಂಗೆ ಆಗ್ತೈತ್ರಿ ಅದು ಪಲ್ಯ. ಸ್ವಲ್ಪ ನೀರು ಹಾಕೋಬೇಕ್ರಿ. ಒಂದು ಅರ್ಧ ಬಟ್ಲು ನೀರು ಹಾಕೋಬೇಕಾಗ್ತೈತ್ರಿ. ಹಾಕಿ ಒಂದು ಮುಚ್ಚಿಟ್ಕೋಬೇಕ್ರಿ ಒಂದು 2 ನಿಮಿಷ. ನೋಡ್ರಿ ಬೆಂದೈತ್ರಿ ಈಗ. ಇನ್ನೊಂದು ಸ್ವಲ್ಪ ಬೆಂದ್ರೆ ಅರ್ಧ ಬೆಂದ ಬಳಿಕ ಬೆಳ್ಳುಳ್ಳಿ ಹಾಕೋಬೇಕ್ರಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಸೋಸಿ ಸೋಸಿ ಸಣ್ಣ ಸಣ್ಣ ಕುಟ್ಟಿದೇನ್ರಿ ಅದನ್ನ. ಬೆಳ್ಳುಳ್ಳಿ ಅರ್ಧ ಬೆಂದ ಬಳಿಕ ಹಾಕೋಬೇಕ್ರಿ. ಪಲ್ಯ ಅರ್ಧ ಬೇಯ್ತೈತ್ರಿ, ಅವಾಗ ಆಮೇಲೆ ಹಾಕ್ಕೋಬೇಕ್ರಿ. ಹಾಕೋದ್ರಿಂದ ಭಾಳ ರುಚಿ ಆಗ್ತೈತ್ರಿ ಪಲ್ಯ. ಮೊಳಕೆ ಕಾಳು ಎರಡೂ ಕೂಡಿಸಿ ಮಸ್ತ್ ಹತ್ತೈತ್ರಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ನಡಿತೈತ್ರಿ. ನೋಡ್ರಿ ಆಗೈತ್ರಿ ಈಗ. ಬೆಂದೈತಿ ನೋಡ್ರಿ ಪಲ್ಯ ಎಲ್ಲ ರೆಡಿ ಆಗೈತಿ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ ಪಲ್ಯ. ಆಗೈತಿ ಈಗ ನೋಡ್ರಿ, ರೆಡಿ ಆಗೈತಿ ಪಲ್ಯ ಎಲ್ಲ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಮೊಳಕೆ ಕಾಳು ಅದು ಎರಡೂ ಕೂಡಿ ಮಾಡ್ರೆ ಭಾರಿ ಮಸ್ತ್ ಆಗ್ತಾವ್ರಿ. ನೋಡ್ರಿ ರೆಡಿ ಆಗೈತಿ ನೋಡ್ರಿ. ರೊಟ್ಟಿಗಳು ಜೋಳದ ರೊಟ್ಟಿಗೆ ಬಿಡರ್ರಿ ಭಾರಿ ಮಸ್ತ್ ಹತ್ತೈತ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಾಕಿ ಮಾಡ್ಬೇಕ್ರಿ ಪಲ್ಯ, ಭಾರಿ ಮಸ್ತ್ ಆಗ್ತೈತ್ರಿ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರಿ ಅವರಿಗೆಲ್ಲ ಧನ್ಯವಾದಗಳು.